ನಾನೀಗ ನಿಮಗೆ ಹೇಳ್ತಾ ಇರೋದು ಇಮ್ಯುನಿಟಿ ಅಂತಂದ್ರೆ ರೋಗ ನಿರೋಧಕ ಶಕ್ತಿ, ರೋಗವನ್ನ ತಡೆಯುವಂಥ ಶಕ್ತಿ, ರೋಗವನ್ನ ನಿಯಂತ್ರಣ ಮಾಡುವಂತ ಶಕ್ತಿ. ಇದು ಯಾರಲ್ಲಿ ಹೆಚ್ಚಿರುತ್ತೆ ಅಂತ ಹೇಳ್ಬೇಕು. ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಹುಟ್ಟಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಕಲ್ತಿರುವಂತ ಚಿಲ್ಡ್ರನ್ಸ್ಗಳಲ್ಲಿ ಹೆಚ್ಚಿರುತ್ತೋ, ಇಲ್ಲ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಹುಟ್ಟಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಕಲ್ತಿರುವಂತಹ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿರುತ್ತೋ? ಹತ್ರ ದುಡ್ಡು ಹೆಚ್ಚಿರಬಹುದು, ಆದ್ರೆ ಹೆಚ್ಚಾಗಿ ಗಟ್ಟಿಮುಟ್ಟಿಯಾಗಿರುವಂತವ್ರು ಯಾರಪ್ಪ ಅಂತಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಹುಟ್ಟಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಕಲ್ತಿರುವಂತ ವಿದ್ಯಾರ್ಥಿಗಳು. ಅವ್ರ ಕಡೆ ಕಡಿಮೆ ದುಡ್ಡಿದ್ರು ಕೂಡ ಪರವಾಗಿಲ್ಲ. ಇಲ್ಲ ಯಾವ ಯಾವ ಎಷ್ಟರ ರೋಗಿಸ್ತದಿ, ಬರೀ ಮಾತ್ ಮಾತಿಗೂ ಜ್ವರ ಬರಾಕತ್ತಾವ, ತಲೆ ನುಸಕತ್ತಾವ, ಹೊಟ್ಟೆ ನುಸಕತ್ತಾವ ಅಂತ ಹೇಳ್ತಿರ್ತೀರಿ. ಯಾಕೆ ಬೈಬಾರ್ದು ಹುಡುಗರಿಗೆ? ಯಾಕಂತಂದ್ರೆ ಈಗಿನ ಹುಡುಗರು ಇರೋದೇ ಹಾಗೆ ಹೇಳ್ತಾರೋ ಗೊತ್ತಿಲ್ಲ, ಅವರಲ್ಲಿ ಬರೀ ಕೆಮಿಕಲ್ಸೇ ತುಂಬ್ಕೊಂಡ್ಬಿಟ್ಟಿದ್ದಾವೆ. ಈಗಿನ ವಿದ್ಯಾರ್ಥಿಗಳಿಗೆ ತಡ್ಕೊಳ್ಳುವಂತ ಶಕ್ತಿನೇ ಇಲ್ಲ. ಯಾಕಿಲ್ಲ ಶಕ್ತಿ? ಏನಾಗಿರಬಹುದು ಹೇಳ್ರಿ ನೋಡೋಣ. ನನಗೆ ಅನ್ಸಿದ ಮಟ್ಟಿಗೆ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಯಾರ್ದು ಡೆಲಿವರಿ ಆಗಿರ್ತದೋ ಆ ಮಗುವಿಗೆ ನಿನಗೆ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ ಅಂತ I C U ಅಲ್ಲಿ ಅಡ್ಮಿಟ್ ಮಾಡ್ಬಿಡ್ತಾರೆ. ಗ್ಲಾಸ್ ಅಲ್ಲಿ ಹಾಕ್ಬೇಕು, ನಿಮೋನಿಯಾ ಅದು ಇದು ಅಂತ ಹೇಳಿ. ಆಕ್ಚುಲಿ ಮಗು ಹುಟ್ಟಿದ ತಕ್ಷಣ ತಾಯಿಯ ಎದೆ ಹಾಲನ್ನ ಕುಡಿತದೋ ಆ ಮಗು ಹೆಚ್ಚಾಗಿ ಗಟ್ಟಿಮುಟ್ಟಿಯಾಗಿ ಬೆಳೆದಿರುತ್ತೆ. ತಾಯಿಯ ಎದೆ ಹಾಲಲ್ಲಿ ಕೊಲೆಸ್ಟ್ರಮ್ ಅನ್ನುವಂತಹ ಒಂದು ಸಬ್ಸ್ಟೆನ್ಸ್ ಪ್ರೆಸೆಂಟ್ ಇರುತ್ತೆ. ಅದರಲ್ಲಿ ಹೆಚ್ಚಾಗಿ ಆಂಟಿಬಾಡೀಸ್ ಗಳಿರ್ತವೆ. ಅವು ಮಗುವಿನ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಆದ್ರೆ ಈ ಹಾಸ್ಪಿಟಲ್ಗಳಲ್ಲಿ ಕಲ್ತಿರುವಂತ ಮಹಾ ಮೇಧಾವಿ ಡಾಕ್ಟರ್ಸ್ಗಳು ಅವರಿಗೆ ಮಗು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತಂದು ಗ್ಲಾಸ್ಗಳಲ್ಲಿ ಹಾಕಿ ಆ ಒಂದು ಕೊಲೆಸ್ಟ್ರಮ್ ಅನ್ನುವಂತ ಪದಾರ್ಥವನ್ನ ಮಗುವಿನ ಹೊಟ್ಟೆಗೆ ಸೇರಿಸೋದೇ ಬಿಡೋದಿಲ್ಲ. ಹೀಗಾಗಿ ಏನ್ ಮಾಡಕ್ಕಾಗುತ್ತೆ? ನಾವೊಂದು ಪ್ರಶ್ನೆ ಕೇಳ್ತೀನಿ. ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಸುದ್ದಿ ಗೊತ್ತಾದ ತಕ್ಷಣ ಪ್ರತಿ ತಿಂಗಳು ನಾಲ್ಕೈದು ಸಾವಿರ ರೂಪಾಯಿ ಬಿಲ್ಗಳನ್ನ ಮಾಡಿ ಹಾಸ್ಪಿಟಲ್ಗೆ ಕರ್ಸ್ಕೊಂಡ್ಬಿಟ್ಟು ಅವರಿಗೆ ಗುಳಿಗೆಯನ್ನು ಕೊಟ್ಟು ಟ್ಯಾಬ್ಲೆಟ್ಸ್ ಗಳನ್ನು ಕೊಟ್ಟು ಎಲ್ಲಾ ಟ್ರೀಟ್ಮೆಂಟ್ ಅನ್ನು ಕೊಟ್ಟಿದ್ದಾದ್ಮೇಲೂ ಸಹಿತ ಮಗು ಹೊಟ್ಟೆಯಿಂದ ಹೊರಗಡೆ ಬರೋಕ್ ಆಗದೇ ರೀತಿ ಮಾಡ್ತಿರಲ್ಲ, ಸಿಸರಿನ್ ಮಾಡೋದಕ್ಕೋಸ್ಕರನ? ಮತ್ತೆ ಅದ್ರ ಉದ್ದೇಶ ಏನು? ನಾರ್ಮಲ್ ಡೆಲಿವರಿ ಆಗಲ್ಲ ಅಂತಂದ್ರೆ ಉದ್ದೇಶ ಏನು? ಅದಕ್ಕೆ ನಾನು ಹೇಳೋದು, ನಮ್ಮ ಮನೆಯಲ್ಲಿ ನಮ್ಮ ತಾಯಂದರು ಮತ್ತೆ ನಮ್ಮ ಅಜ್ಜಿಯರ ಸಲಹೆಗಳನ್ನ ಪಡೆದುಕೊಳ್ಬೇಕು, ತಗೋಬೇಕು. ಈಗ ಕಲ್ತಿರುವಂತವ್ರ ಸಲಹೆಗಳು ನಮಗೆ ಬೇಕಾಗಿಲ್ಲ, ನಮ್ಮ ಮೇಲೆ ಇಫೆಕ್ಟ್ ಆಗಲ್ಲ. ಡಾಕ್ಟರ್ಸ್ ಗಳಿಗೆ ದುಡ್ಡು ಬೇಕಾಗಿರ್ತದೆ, ಅವರು ಆ ರೀತಿ ಮಾಡ್ತಾರೋ ಬಿಡ್ತಾರೋ ಅದು ಸೆಕೆಂಡರಿ. ಹುಟ್ಟಿರುವಂತಹ ಮಗುವಿನ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಯಾರಾದ್ರೂ ವಿಚಾರ ಮಾಡಿದ್ರ? ಆ ಮಗುವಿನ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಯಾರಾದ್ರೂ ವಿಚಾರ ಮಾಡಿದ್ರ? ಅದ್ರ ಬಗ್ಗೆ ಯಾರು ತಲೆನೇ ಕೆಡಿಸ್ಕೊಳ್ಳಲ್ಲ. ನಮಗೇನ್ ಬೇಕಾಗಿದೆ ಅದನ್ನಷ್ಟೇ ವಿಚಾರ ಮಾಡೋದು.